ನಟ ದರ್ಶನ್ ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ವಿದೇಶಿ ಪ್ರವಾಸದ ಬಗ್ಗೆ ಇವತ್ತು ಕೋರ್ಟ್ ತೀರ್ಪು ನೀಡ್ತಾ ಇದೆ. ದರ್ಶನ್ ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅವರ ವಿದೇಶಿ ಪ್ರವಾಸದ ಬಗ್ಗೆ ಇವತ್ತು ತೀರ್ಪು ನೀಡ್ತಾ ಇದೆ ಕೋರ್ಟ್. ನಿನ್ನೆ ವಿಚಾರಣೆ ನಡೆಸಿ ಇಂದಿಗೆ ತೀರ್ಪನ್ನು ಕಾಯ್ದಿರಿಸಿತ್ತು ಕೋರ್ಟ್. ವಿದೇಶಿ ಪ್ರಯಾಣ ಬದಲಾವಣೆಗೆ ಕೋರಿ ನಟ ದರ್ಶನ್ ಅರ್ಜಿಯನ್ನು ಹಾಕಿದ್ರು. ದಿನಾಂಕ ಬದಲಾವಣೆಗೆ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು ನಟ ದರ್ಶನ್. ಜುಲೈ 11ರಿಂದ 30ರವರೆಗೆ ವಿದೇಶಿ ಪ್ರವಾಸಕ್ಕೆ ಅವಕಾಶವನ್ನು ನೀಡೋದಕ್ಕೆ ಮನವಿ ಮಾಡಿದ್ದಾರೆ. ದರ್ಶನ್ ಪರ ವಕೀಲ ಎಸ್. ಸುನಿಲ್ ಕುಮಾರ್ ಇಂದ ಮನವಿ ಮಾಡಲಾಗಿದೆ ನ್ಯಾಯಾಲಯಕ್ಕೆ. ವಿದೇಶಿ ಪ್ರವಾಸಕ್ಕೆ ಈ ಹಿಂದೆ ಅನುಮತಿ ನೀಡಿತ್ತು ಕೋರ್ಟ್. ಇದೀಗ ದಿನಾಂಕ ಬದಲಾವಣೆಗೆ ಮನವಿ. ಈಗ ದಿನಾಂಕ ಸ್ಥಳ ಬದಲಾವಣೆಗೆ ದರ್ಶನ್ ಪರ ವಕೀಲರು ಮನವಿ ಮಾಡಿದ್ದಾರೆ. ಅರ್ಜಿ ವಿಚಾರಣೆಯನ್ನು ನಡೆಸಿ ಇಂದಿಗೆ ತೀರ್ಪನ್ನು ಕಾಯ್ದಿರಿಸಿದೆ ಕೋರ್ಟ್. ರೇಣುಕಾಸ್ವಾಮಿ ಅವರ ಕೊಲೆ ಪ್ರಕರಣ, ನಟ ದರ್ಶನ್ ಅವರಿಗೆ ಒಂದಷ್ಟು ನಿರ್ಬಂಧಗಳನ್ನು ಹೇರಿತ್ತು ಕೋರ್ಟ್. ವಿದೇಶಿ ಪ್ರವಾಸದ ಬಗ್ಗೆ ಇವತ್ತು ತೀರ್ಪು ನೀಡ್ತಾ ಇದೆ. ನಿನ್ನೆ ವಿಚಾರಣೆ ನಡೆಸಿ ಇವತ್ತಿಗೆ ತೀರ್ಪನ್ನು ಕಾಯ್ದಿರಿಸಿದೆ ಕೋರ್ಟ್. ಜೈಲಿಂದ ಬಂದ ನಂತರದಲ್ಲಿ ನಟ ದರ್ಶನ್ ಅವರಿಗೆ ಒಂದಷ್ಟು ನಿರ್ಬಂಧಗಳನ್ನು ಹೇರಲಾಗಿತ್ತು ನ್ಯಾಯಾಲಯದ ಕಡೆಯಿಂದ, ಕಾನೂನಾತ್ಮಕವಾಗಿ ಅದನ್ನು ಪಾಲಿಸಲೇಬೇಕಾಗಿತ್ತು. ಇದೀಗ ಅವರು ನಟರಾದಂತಹ ಕಾರಣಕ್ಕೆ ಶೂಟಿಂಗ್ಸ್ನಲ್ಲಿ ಭಾಗಿಯಾಗಬೇಕಾಗಿದೆ. ಈ ವಿಚಾರಕ್ಕೆ ವಿದೇಶಿ ಪ್ರವಾಸಕ್ಕೆ ಅನುಮತಿಯನ್ನು ಕೋರಿ ಈ ಹಿಂದೆ ಅರ್ಜಿಯನ್ನು ಸಲ್ಲಿಸಿದ್ರು ನಟ ದರ್ಶನ್. ಅವರಿಗೆ ಅನುಮತಿಯನ್ನು ಕೂಡ ಕೊಟ್ಟಿತ್ತು ಕೋರ್ಟ್. ಇದೀಗ ಶೂಟಿಂಗ್ನಲ್ಲಿ ಡೇಟ್ಸ್ ಬದಲಾವಣೆ ಆಗಿದೆ ಅಂತ ಕಾಣುತ್ತೆ. ಹಾಗಾಗಿ ಜುಲೈ 11ರಿಂದ 30ನೇ ತಾರೀಕುವರೆಗೂ ನನಗೆ ಅನುಮತಿಯನ್ನು ಕೊಡಿ ವಿದೇಶಿ ಪ್ರವಾಸಕ್ಕೆ. ಇದೀಗ ದಿನಾಂಕ ಮತ್ತು ಸ್ಥಳ ಬದಲಾವಣೆ ಆಗಿದೆ. ಹೀಗಾಗಿ ದಯವಿಟ್ಟು ಆ ಅನುಮತಿಯನ್ನು ಮುಂದುವರೆಸಿದಂತೆ ಇದೀಗ ದಿನಾಂಕವನ್ನು ಬದಲಾಯಿಸಿ ಒಂದು ತೀರ್ಪನ್ನು ಕೊಡೋದಕ್ಕೆ ದರ್ಶನ್ ಪರ ವಕೀಲ ಸುನಿಲ್ ಕುಮಾರ್ ಅವರು ಮನವಿಯನ್ನು ಸಲ್ಲಿಸಿದರು ನ್ಯಾಯಾಲಯಕ್ಕೆ. ನಿನ್ನೆ ವಿಚಾರಣೆಯನ್ನು ಕೂಡ ನಡೆಸಿತ್ತು ನ್ಯಾಯಾಲಯ. ಇವತ್ತು ಆ ಒಂದು ತೀರ್ಪನ್ನು ಕಾಯ್ದಿರಿಸಿದೆ. ದರ್ಶನ್ಗೆ ಮತ್ತೆ ಪರ್ಮಿಷನ್ ಸಿಗುತ್ತಾ, ಈ ಒಂದು ದಿನಾಂಕ ಬದಲಾವಣೆಗೆ ಕೋರ್ಟ್ ಅನುಮತಿ ನೀಡುತ್ತಾ ಅನ್ನುವಂಥದ್ದು ಕಾದು ನೋಡಬೇಕಾಗಿರೋದು. ಇವತ್ತು ತೀರ್ಪು ಬರ್ತಾ ಇದೆ ಹೈಕೋರ್ಟ್ ಕಡೆಯಿಂದ. ಇನ್ನೂ ಕೂಡ ಈ ಒಂದು ಕೊಲೆ ಪ್ರಕರಣ ಮಾಸಿಲ್ಲ, ಇನ್ನೂ ವಿಚಾರಣೆ ನಡೀತಾ ಇದೆ, ಅದು ಇನ್ನೂ ತನಿಖೆ ಆಗ್ತಾನೇ ಇದೆ, ಇನ್ನಷ್ಟು ಸತ್ಯಗಳು ಹೊರಬರಬೇಕಾಗಿದೆ. ಈ ಮಧ್ಯದಲ್ಲಿ ಬೇಲ್ ಮೇಲೆ ಹೊರಬಂದಿದ್ದಂತಹ ನಟ ದರ್ಶನ್ ಅವರ ಡೆವಿಲ್ ಸಿನಿಮಾ ಶೂಟಿಂಗ್ ನಡೀತಾ ಇದೆ. ಅದು ಅವರು ಜೈಲಿಗೆ ಹೋಗೋಕ್ಕೆ ಮುಂಚೆನೇ ಅದು ಆರಂಭ ಆಗಿತ್ತು. ಅರ್ಧಕ್ಕೆ ನಿಂತಿದ್ದಂತಹ ಡೆವಿಲ್ ಸಿನಿಮಾದ ಶೂಟಿಂಗನ್ನು ಇದೀಗ ಮುಂದುವರಿಸ್ತಾ ಇದ್ದಾರೆ. ಅದರ ಒಂದಷ್ಟು ಸನ್ನಿವೇಶಗಳ ಶೂಟಿಂಗ್ಗಾಗಿ ಅವರು ವಿದೇಶಕ್ಕೆ ಪ್ರಯಾಣ ಬೆಳೆಸಬೇಕಾಗಿದೆ. ಹೀಗಾಗಿ ವಿದೇಶಿ ಪ್ರಯಾಣ ಅಂದರೆ ಇವರ ಪಾಸ್ಪೋರ್ಟನ್ನು ಕೂಡ ಕೋರ್ಟ್ ವಾಪಸ್ ಪಡ್ಕೊಂಡಿತ್ತು, ಕೋರ್ಟ್ ಅಧೀನದಲ್ಲಿತ್ತು ದರ್ಶನ್ ಅವರ ಪಾಸ್ಪೋರ್ಟ್. ಹೀಗಾಗಿ ಮನವಿಯನ್ನು ಸಲ್ಲಿಸಿದ್ರು, ವಿದೇಶಿ ಪ್ರವಾಸಕ್ಕೆ ಅನುಮತಿಯನ್ನು ಮಾಡಿಕೊಡಿ, ದಯವಿಟ್ಟು ನಾವು ಈ ಥರ ಶೂಟಿಂಗ್ ಹೋಗಬೇಕು ಅನ್ನುವಂಥ ರೀತಿಯಲ್ಲಿ ಮನವಿ ಮಾಡಿದರು ದರ್ಶನ್ ಪರ ವಕೀಲರು. ಕೋರ್ಟ್ ಅನುಮತಿಯನ್ನು ನೀಡಿ ಅವರ ಒಂದು ಪಾಸ್ಪೋರ್ಟನ್ನು ವಾಪಸ್ ಕೊಟ್ಟಿತ್ತು. ಈಗ ಈ ಒಂದು ದಿನಾಂಕ ಬದಲಾವಣೆ ವಿಚಾರವಾಗಿ ಮತ್ತೆ ಮನವಿಯನ್ನು ಸಲ್ಲಿಸಿರುವಂಥದ್ದು ನಟ ದರ್ಶನ್.
ದರ್ಶನ್ ಅವರಿಗೆ ಅನುಮತಿ ಕೊಡುತ್ತಾ ಕೋರ್ಟ್, ಕೊಟ್ಟಿರುವಂಥ ಅನುಮತಿಯನ್ನೇ ಪಾಲಿಸಿ ಅನ್ನುತ್ತಾ ಅಥವಾ ಈ ಒಂದು ದಿನಾಂಕ ಬದಲಾವಣೆಗೂ ಕೂಡ ಅಸ್ತು ಅನ್ನುತ್ತಾ ಕೋರ್ಟ್ ಅಂತ ನೋಡಬೇಕಾಗಿದೆ. ಒಟ್ಟಾರೆ ನಟ ದರ್ಶನ್ ಅವರ ಶೂಟಿಂಗ್ ಶುರುವಾಗಿರೋದು ಅವರ ಅಭಿಮಾನಿಗಳಿಗೆ ಬಹಳಷ್ಟು ಖುಷಿ ಇದೆ. ಕಾತರದಲ್ಲಿ ಕಾಯ್ತಾ ಇದ್ದಾರೆ ಅವರ ಡೆವಿಲ್ ಸಿನಿಮಾ ಯಾವಾಗ ಬರುತ್ತೆ ಅಂತ. ದರ್ಶನ್ ಅವರು ಅಪಾರವಾದಂಥ ಅಭಿಮಾನಿ ಬಳಗವನ್ನು ಹೊಂದಿರುವಂಥ ಕನ್ನಡದ ನಟ, ಅದರಲ್ಲೂ ಮಾಸ್ ಫಾಲೋಯಿಂಗ್ ಹೆಚ್ಚಾಗಿರುವಂಥ ನಟ. ಅವರ ಸಿನಿಮಾ ಈಗಾಗಲೇ ಬಹಳಷ್ಟು ಗ್ಯಾಪ್ ಆಗಿದೆ. ಅದರಲ್ಲೂ ಈ ಪ್ರಕರಣದಲ್ಲಿ ಇವರು ಜೈಲು ಪಾಲಾಗಿದ್ದರು. ಹತ್ರತ್ರ 2.5 ತಿಂಗಳು 3 ತಿಂಗಳ ಕಾಲ ಇವರು ಜೈಲು ಪಾಲಾಗಿದ್ದರು. ಮತ್ತೆ ವಾಪಸ್ಸಾಗಿದ್ದಾರೆ. ಇವರ ಅಭಿಮಾನಿಗಳಿಗೆ ಕಾತರತೆ ಹೆಚ್ಚಾಗಿದೆ ನಟ ದರ್ಶನ್ ಅವರ ಡೆವಿಲ್ ಸಿನಿಮಾವನ್ನು ಕಣ್ತುಂಬಿಕೊಳ್ಳೋದಕ್ಕೋಸ್ಕರ. ಒಟ್ಟಾರೆ ಅವರು ಆರೋಗ್ಯ ಸರಿಯಾಗಿದೆ ಅನ್ನುವಂಥದ್ದು ಒಂದು ಕಡೆ ಖುಷಿ. ಹೆಚ್ಚಾಗಿ ಕಾರ್ಯಕ್ರಮಗಳಲ್ಲಿ ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ, ಆದರೂ ಕೂಡ ಇವರ ಫಾಲೋಯಿಂಗ್ ಏನು ಕಮ್ಮಿ ಆಗಿಲ್ಲ. ಈ ಒಂದು ವಿಚಾರವಾಗಿ ಕೋರ್ಟ್ ಹೇರಿದ್ದಂಥ ನಿರ್ಬಂಧ ತೆರವುಗೊಳಿಸಿತ್ತು, ಇವರ ವಿದೇಶಿ ಪ್ರವಾಸಕ್ಕೆ ಅನುಮತಿಯನ್ನು ಕೊಟ್ಟಿತ್ತು ಕೋರ್ಟ್. ಈಗ ಈ ಒಂದು ದಿನಾಂಕ ಬದಲಾವಣೆಯಲ್ಲಿ ಮತ್ತೆ ಅವಕಾಶ ಮಾಡಿಕೊಟ್ರೆ ದರ್ಶನ್ ಅವರು ವಿದೇಶಕ್ಕೆ ಪ್ರಯಾಣವನ್ನು ಬೆಳೆಸ್ತಾರೆ, ಡೆವಿಲ್ ಸಿನಿಮಾದಲ್ಲಿ ಶೂಟಿಂಗ್ನಲ್ಲಿ ಭಾಗಿಯಾಗ್ತಾರೆ. ಆದಷ್ಟು ಬೇಗ ಡೆವಿಲ್ ಸಿನಿಮಾವನ್ನು ಅವರ ಸೆಲೆಬ್ರಿಟಿಗಳು ಅಭಿಮಾನಿಗಳಿಗೋಸ್ಕರ ತೆರೆ ಮೇಲೆ ತರೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ ನಟ ದರ್ಶನ್ ಅವರು.